ಹಲೋ ಬೇಬಿ. ಏ ಇಲ್ಲ, ಇವತ್ತ ಮನಿ ಚೇಂಜ್ ಮಾಡೇವ್ ನೋಡು, ಬ್ಯಾರೆ ಬಾಡಿಗೆ ಹಿಡ್ದೇವ. ಅವ್ವ ಲೇ, ತಳಗ್ ನೋಡ್ಲೆ, ಕಾಲ್ ಮೇಲೆ ಇಟ್ಟಿಲ್ಲ ಒಮ್ಮೆಕ್ಲೆ ಬಂದ.
ಏ ಹೊಡ್ಯಾತಿದಕ್ ನೀ.
ಅಲ್ಲಿ ಸ್ವಲ್ಪ ನೋಡ್ಬೇಕ, ಹಿಂದ ಮುಂದೆ ತೆಳಗ ನೋಡ್ಬೇಕ, ಮ್ಯಾಲ್ ನೋಡ್ಬೇಕ. ಅಲ್ಲೆಲ್ಲ
ಮ್ಯಾಗ ತಳಗ ಇಡ ಎಬಿಸಿಡ ಹೋಗದನ.
ಏನ್ ಇಡ್ಲಿ?
ಏನ?
ಏನ್ ಇಡ್ಲಿ?
ಎಬಿಸಿಡಲ್ಲಿ ಮ್ಯಾಗ.
ತಗೊಂಬಂದಿಲ್ಲ ಹೊರಗ್ಲಿಂತ್ರ ಒಳಗ.
ಹಾ.
ಇಡ ಮ್ಯಾಲ ಹಂಗ.
ಆಗುದಿಲ್ಪ ನನಗ.
ನನ್ನ ಕೈಲಿನೂ ಆಗುಲ್ಲ, ನಾ ಮಾತಾಡಕತ್ತೇನ.
ಏನು ಮಾತಾಡತ್ತಿ ತೋರಿಸಿಲ್ಲ.
ಹಂಗೆಲ್ಲ ನೋಡ್ಬಾರ್ದು.
ಯಾರಿಗೆ ಮಾತಾಡತ್ತೀನಿ?
ಹಂಗೆಲ್ಲ ಪರ್ಸನಲ್ ಐತದ.
ಪರಸ.
ಪರ್ಸ್ ಅಲ್ಲ, ಪರ್ಸನಲ್ ಐತಿ.
ತೋರ್ಸ್ ನೋಡ್ತೆ.
ಏ ಹೋಗ್ಲಿ.
ಏ ಎಬಿಸಿಡಪ್ಪ, ಓಲಿ ಎಬಿಸಿಡ.
ಹೋಗ್ಲಿ.
ಅಯ್ಯ ಅಯ್ಯ, ನನಗೆ ಅದು ಕೊಡಾತಿಲ್ಲ ನೀ.
ನಂದ ಪರ್ಸನಲ್ ಅದ, ಎದಕ್ ಹಿಣಿಕ್ ನೋಡಾಕತ್ತಿ?
ಸಾರಿ ತಗೋ, ನೋಡಂಗಿಲ್ಲ, ಎಬಿಸಿಡದನ.
ನನ್ನ ಕೈಲಿ ಆಗುದಿಲ್ಲ, ನನ್ನ ಕೈಲಿ ಆಗುದಿಲ್ಲ.
ನನಗೂ ಆಗುದಿಲ್ಲ.
ಏನ್ಲೇ?
ಅಕ್ಕ ನೋಡಿಲ್ಲ, ಅಲ್ಲ ಹೊಡ್ಯಾತಾರೆ.
ಸರಿ ಸರಿ.
ಅಕ್ಕ.
ಏನಾತ್ಲ ರಾಜು, ಎದಕ್ ಅಳಾಕತ್ತಿ, ಎದಕ್ ಕರದಿ? ಹಾ, ಏನ್ ಮಾಡತ್ತೀರಿ ನೀವಿಬ್ರು?
ನೋಡಕ್ಕ, ಚೀಲ ಎಬಿಸ್ ಮ್ಯಾಗ ಇಡ ಅಂದ್ರ ನನಗ ಹೊಡ್ಯಾತಾನ ಮತ್ತಿವ.
ಹೊರಗ್ ನಡಿ.
ಅವಂಗ ಎದಕ್ ಕುಡಿಯಾತಿಲ್ಲ ನೀನ? ಏನ್ ಕಮ್ಮಿ ಬಿತ್ ನಿಂಗ, ಅವಂಗ ಕುಡಿಯಾತಿ?
ಅಲ್ಲಕ್ಕ, ನಾ ಅಲ್ಲಿ ಸುಮ್ಮನೆ ಒಳಗ ಫೋನ್ಯಾಗ ಮಾತಾಡ್ಕೊಂಡ್ ಕುಂತೇನ.
ಹ್ಮ್.
ಬಂದ್ ಚೀಲ ನನ್ ಕಾಲ್ ಮೇಲೆ ಒಗದ.
ಹಾ.
ನೂ ಆತ್ ನನಗ.
ಹಾ.
ಆದ್ರೂ ನಾ ಸುಮ್ ಕುಂತ್ಯ.
ಹಾ.
ಮತ್ತ ನನಗ ಮ್ಯಾಲೆ ಎಬಸಿಡ ಅಂದ ಚೀಲ.
ಹೌದು.
ಅದಕ್ಕ ಹೊಡೆದನ.
ಹಾ.
ಹಾ.
ಪಾಪ ಮನಿ ತುಂಬಾ ಕೆಲ್ಸ ಇಟ್ಕೊಂಡು ಇವ್ರು ಸರ್ ಫೋನೇ ಮಾತಾಡ್ಕೊಂತ ಕುಂತಿದ್ರಿ ನೀವ. ಆ ಕೆಲ್ಸ ನೋಡಲಿ, ಮುಕ್ಕಲ್ ಹರಿ ಕೆಲಸ ಐತೆ ಅಲ್ಲಿ. ಪಾಪ ಹುಡುಗ ಕೆಲಸ ಮಾಡತೈತಿ, ನೀ ಯಾರ ಫೋನೇ ಮಾತಾಡ್ಕೊಂತ ಕೂತಿನ? ಯಾರ ಜೊತೆ ಮಾತಾಡ್ತಿದ್ದೀನಿ ಫೋನ್ಯಾಗ?
ಹಾ, ಇದು ಕೇಳಕ್ಕ, ಇದು ಕೇಳ, ಯಾರು ಕೂಡ ಮಾತಾಡತಿದ್ದ ಇದನ್ನ ಕೇಳ.
ಅದೆಲ್ಲ ನಿಮ್ಗೆ ಎದಕ್ ಬೇಕ? ನಿಮ್ಗೆ ಎದಕ್ ಬೇಕ ಅದ್ ಹೇಳ್ರಿ ನನಗ.
ಅಲ್ಲಲೇ, ಮನಿ ಕೆಲ್ಸ ಬಿಟ್ಟು ಫೋನ್ ಮಾತಾಡ್ಕೊಂಡ್ ಕುಂದ್ರ ಅವನ್ಯ.
ನೋಡಿದ್ಯಾ ಅಲ್ಲಿ ಅಂತೇಳಿ ಹೆಂಗ್ ಮಾತಾಡಕತ್ತ ನಾವ್ ಅಣ್ಣ ಅಂತ.
ಮತ್ತ ಹೌದಾ?
ಸಾರಿ ಸಾರಿ ಅಣ್ಣ, ಫೋನ್ ಮಾತಾಡ್ಕೊಂಡ್ ಕುಂದ್ರ ಅವನ್ಯ.
ಹಾ, ನಾ ಮಾತಾಡ್ಕೊಂಡ್ ಕುಂದ್ರವಪ್ಪ, ಏನ್ ಮಾಡವ್ರ ಈಗ?
ಇಲ್ಲಿ ಮನ್ಯಾಗ ಇಷ್ಟೆಲ್ಲ ಕೆಲ್ಸ ಬಿದ್ದಿದ್ದಿಲ್ಲ, ನೀ ಫೋನ್ ಮಾತಾಡ್ಕೊಂಡ್ ಕುಂದ್ರ ಅವ.
ಇಲ್ಲ, ನಾ ಫೋನ್ಯಾಗ ಮಾತಾಡ್ಕೊಂಡ್ ಕುಂತೇನ, ಫೋನ್ಯಾಗ ಮಾತಾಡ್ಕೊಂಡ್ ಕುಂದ್ರವನ. ಈಗ ಏನ್ ಮಾಡವ್ರ ನೀವಿಬ್ರು ಸೇರಿ?
ಊರ ಬಾಡ್ಯ ಅದ ಸಣ್ಣವಾಗಿ ಎಲ್ಲಾ ಕೆಲಸ ಮಾಡತೈತಿ, ಮನಿ ಎಲ್ಲ ನಡ್ಸಾತಿದ್ದವ, ಮನಿ ಬಾಡಿಗೆ ತುಂಬಾತಿದ್ದು ಅವನ, ಈ ಮನಿ ಹುಡುಕಿ ಅಡ್ವಾನ್ಸ್ ಕೊಟ್ಟವನು ಅವನ. ನೀ ಏನ್ ಮಾಡತಿ ಪಾಲ್ತು? ನಾನು ಎಷ್ಟ್ ದಿವ್ಸ ನೋಡ್ಲಿ, ಬರೇ ಫೋನ್ಯಾಗ ಇರ್ತಿ, ಫೋನ್ಯಾಗ ಇರ್ತಿ. ಹೋಗ್ಲಿ ಬಿಡ, ಇವತ್ತೆಲ್ಲ ನಾಳೆ ಸುಧಾರ್ಸ್ಕೊತಾನ, ಇವತ್ತೆಲ್ಲ ನಾಳೆ ಸುಧಾರ್ಸ್ಕೊತಾನ. ಆ ಸಣ್ಣ ಹುಡುಗನ್ ಮುಂದೆ ಹಿಂಗ್ ಹೊಡಿದ್ ಬೇಡ, ನಿನಗ್ ಬೈಯೋದ್ ಬೇಡ, ಮತ್ತೆ ನಿಮ್ ಶಾಲೆನ ಕಲಿತದ ಅಂತಂದ ಅವನ ಮುಂದೆ ಏನು ಹೇಳತ್ತಿಲ್ಲ ನಾ. ಸುಮ್ನೆ ಹೋಗ್ಲಿ ಬಿಡು, ದೊಡ್ಡವ ಅಂದಾನ, ಹೋಗ್ಲಿ ಬಿಡು ಅಂತ ಎಷ್ಟ್ ದಿವ್ಸ ಸುಮ್ಮನೆ ಬಂದೆ ನಾನು. ಆ ಇವತ್ತ ಮನಿ ಎಲ್ಲ ಹೊನ್ಸುದ್ ಬಿಟ್ಟ ಫೋನೇ ಮಾತಾಡ್ಕೊತ ಕೂತೀನಿ. ಯಾವ್ಯಾಕೆ ಯಾವ್ಯಾಕೆ ಜೊತೆ ಮಾತಾಡತ್ತಿದ್ದೀನಿ ನಾ?
ಯಾವಾಕಿ ಇವಾಕಿ ಅಂತೇಳಿ ಮಾತಾಡ್ಬೇಡಕ್ಕ, ಬ್ಯಾಳ ಕೆಟ್ಟ ಅಕ್ಕ ನೋಡಕ್ಕ. ನನ್ನ ಹುಡುಗಿ ಅಕ್ಕಿ ಮದ್ವಿ ಮಾಡ್ಕೊಂಡ್ ಬರ್ತೇನ, ಈ ಮನಿ ಸೊಸಿ ಅಕ್ಕಿ.
ಅಯ್ಯೋ, ನಿಂಗೊಬ್ಬಂಗ ಕೂಳ ಹಾಕುದಾಡ ಮತ್ತೆ ಗಿರಿ ಕರ್ಕೊಂಬತ್ತಿ. ನೀ ಪಾಲ್ತು ಬಿದ್ದಿ ಬಾಡೆ. ಪಾಪ ಹುಡುಗನ ದುಡ್ದು ಮನಿ ಸಾಕ್ಸತೈತಿ. ನಡಿನಿ, ನೀ ದುಡಿದ್ ಬಿಟ್ಟ ಹುಡುಗಿ ಹಿಂದ ಅಡ್ಡಾಡ್ಕೋತ ಹಾಳಾಗತಿ. ಮನಿ ಬಿಟ್ ನಡಿನಿ, ಇನ್ನು ಹೊಂದಂಗಿಲ್ಲ ನಮ್ಮ ಮನ್ಯಾಗಿದ್ರು. ಮನಿ ಬಿಟ್ ನಡಿನಿ.
ಬರಬ್ಬರಿ ಆತ್ ನೋಡು, ಮನಿ ಬಿಟ್ಟು ಹೋಗ್ಲಿ ಅಲ್ನ.
ಹಾ.
ಹಾ ಹಾ ಹಾ.
ಅವಂದು ತಿನ್ನೋ ಸ್ವಲ್ಪ, ಅವಂದು ತಿನ್ನ. ಆ ಹುಡುಗ ಮನಿ ನಡ್ಸಾತೈತಿ, ನೀನು ಕ್ವಾನಾಗಿ ಆ ಫೋನೇ ಮಾತಾಡ್ಕೊತ ಕೂತ್ನ್ಯ, ಹುಡುಗಿ ಹಿಂದ ಬಿದ್ನ್ಯ, ದುಡಿದ್ ಬಿಟ್ಟ.
ಹೋಗ್ಕೆನ್ನ ಹೋಕ್ಕೇನ್
ನಡಿ, ಮೊದ್ಲು ನಡಿ
ಹೋಗ್ಲೆ
ಮನಿ ಬಿಟ್ಟು ಹೋಕ್ಕೇನ್.
ನಡಿ.
ಮತ್ತೆ ಹೋಗ.
ದುಡದ ಈ ಮನಿಗ್ ಹೆಜ್ಜೆ ಇಡ್ತೇನ, ದುಡದ ಈ ಮನಿಗೆ ಹೆಜ್ಜೆ ಇಡ್ತೇನ.
ಹಾ ನಡಿ, ಯಾವ್ಯಾಕಿ ಹಿಂದ್ ಬಿದ್ದಿಲ್ಲ ಆಕಿ ಜೊತೆನೂ ಹೋಗ್ಬಿಡ್ನಿ, ಇಲ್ಲಿ ಬರಾಕ್ ಹೋಗ್ಬೇಡ ನೀನು.
ಹೋಗ್ಲಿ ಹೋಗ.
ನಡಿ ನೀ ನಡಿ, ಅಕ್ಕಿ ಹಿಂದ ಹೋಗ, ಆಕಿನೂ ಊಟ ಹಾಕ್ತಾಳ ನಿನಗ.
ಹೋಕ್ಕೇನ್ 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 ಹೋಕ್ಕೇನ ಹೋಕ್ಕೇನ ಹೋಕ್ಕೇನ.
ಹೋಗ್ಬೋದಿಲ್ಲ ಆಗ್ತದೆ.
ಒಂದ್ 10-20 ರೂಪಾಯಿ ಇದ್ರು ಕೂಡ ಆಟೋಕ್ ಹೋಕ್ಕೇನ.
10 20 ತಡಿ, ತಗೋ ತಗೋ, 10 ಇದು 20.
ಹಾ ಹೋಕ್ಕೇನ್ ಹೋಕ್ಕೇನ್ ಹೋಕ್ಕೇನ್.
ಹೋಗ.
ದುಡದ ಈ ಒಳಗ ಹೆಜ್ಜೆ ಇಡ್ತೇನ.
ಹ್ಮ್ ಹ್ಮ್ ನಡಿ ನಡಿ ನಡಿ.
ಆಯ್ತು.
ಊರ ಬಾಡ್ಯಾ ಪಾಪ ಹೋಗ್ಲಿ ಬಿಡ ಅಂತ ಬಿಟ್ರ ನನ್ ತಮ್ಮಗ ಹೊಡಿತಿ. ಬಂದರ ಬಾ ಐತಿ ಮನೆಗೆ. ನಡಿಲ್ಲ ನೀ ಹೊನ್ಸು ನಡಿ, ನಾವು ಸಾಮಾನೆಲ್ಲ.
ಅವನವನ ಜಗಳ ಮಾಡಿ ನನಗೆ ಹೊರಗೆ ಹಾಕಿದ್ರ ಮನಿಲಿಂತ್ರ ದುಡ್ದ ಮನಿಗೆ ಹೋಗ್ತೇನೆ ರೊಕ್ಕ ಮಾಡಿ. ಇದೆಲ್ಲಿಂತ್ರ ಬಂತಲೇಪ ನಾಯಿ. ಅಚ್ಚ ಅಚ್ಚ ಅಯ್ಯೋ ಅಚ್ಚ ಅಚ್ಚ ಎಲ್ಲೈತ್ಲೆ ಕಾಣಕತ್ತಿಲ್ಲ ಅಲ್ಲಿ ಇದು ನಾಯಿ. ಅಚ್ಚ ಅಚ್ಚ ಅಯ್ಯೋ
ಏನ್ ಇಷ್ಟ್ ದೊಡ್ಡವಾಗಿ ಹೆದರಾಗತ್ತಿ ಅಲ್ಲ, ನಾಯಿ ಅಲ್ಲ ಅದ ನಾನೇ.
ಲೇ ಬಾಡ್ಯಾನ ಮಗನ, ನೀ ಏನ ನಾ ನಾಯಿನ ತಿಳಿದೇನಲ್ಲ ಲೇ ಬಾ ಇಲ್ಲಿ. ಚಿಕ್ಕದ ಬಾ. ಬಾಡನ ಮಗನ ಇದೊಂದು ಇನ್ನೊಂದ್ಸತ ಬಾ ಮಗನ, ನಿನಗ ಕೈ ಕಾಲು ಕಟ್ಟಿ ಹೊಡಿತೇನ.
ಏ ಹೋಗ್ಲಿ ಹೋಗ.
ನನಗ ನಂದು ಹತ್ತೈತಿಲ್ಲೇ, ಇವ ಬಂದ್ ನಡಕ್ ಕಾಡ್ಸ. ಮಂಜು ಕರ್ಕೊಂಡ ಕೆಲ್ಸ ಹುಡ್ಕ್ಯಾಡಕ್ ಹೋಗ್ಬಿಡ್ತೇನೆ, ಏನಾರ ಆಗ್ಲಿ ಅವನವನ ಮನಿಗೆ ದುಡ್ದ ಹೊಕ್ಕೇನ. ಮಂಜು ಮಂಜು ಲೇ ಮಂಜ.
ಏನಾತ್ಲೆ? ಏನಾತ?
ಅಂಕಲ್ ಮಂಜು ಇಲ್ರಿ ಮನ್ಯಾಗ?
ಎದಕ್ ಬೇಕಲಿ?
ಎದಕ್ಕಿಲ್ರಿ, ಅಲ್ಲಿ ಸ್ವಲ್ಪ ಹೊರಗೆ ಹೋಗುದಿತ್ರಿ, ಅದಕ್ಕ ಕರ್ಯಾಕ್ ಬಂದಿದ್ದಾರಿ. ಅವಂಗ ಅದಾನೇನ್ರಿ ಮನ್ಯಾಗ ಅವ?
ಫಾಲ್ತು ಅಡ್ಡಾಡಕ್ ಕರ್ಕೊಂಡು ಹೊಂಟೇನೆ ಅವಂಗೆ? ನಾಟಕ ಮಾಡಾಕ್ತೀನ? ಹೋಗ್ಲಿ, ಕೆಲಸ ಕಳ್ಸಿ ಅವನು ಹೋಗೆ.
ಫಾಲ್ತು ಅಡ್ಡಾಡಕ್ಕಿಲ್ರಿ ಅಂಕಲ್, ನಾನು ಅವನ್ ಕಡೆ ಕೆಲ್ಸದ ಬಗ್ಗೆನ ಕೇಳ್ಕೊಂಡ್ ಹೋಗಾಕ ಅಂತೇಳಿ ಬಂದಿದ್ದೆ ರೀ.
ನೀ ಕೆಲ್ಸಕ್ಕೆ ಹೊಂಟಿ?
ಹ್ಞೂ ರೀ ಅಂಕಲ್.
ಅಯ್ಯಯ್ಯಯ್ಯ, ಏನು ಶಾನೆ ಅದೀಯೋ ಮಾರ. ಹೋಗ್ಲಿ, ಫಾಲ್ತು ಎಷ್ಟು ದಿವಸ ಏನ ಶೇಂಗಾ ಹರಿದಿದ್ದೇನೆ?
ಇಲ್ರಿ, ಇಷ್ಟು ದಿವ್ಸ ನಾ ಫಾಲ್ತು ಅಡ್ಡಾಡೀನ್ರಿ, ಕರೆ ಐತಿ. ಇನ್ನು ಮೇಲಿಂತ್ರ ನಾ ಕೆಲ್ಸ ಮಾಡ್ತೇನ್ರಿ, ದುಡಿತೇನ್ರಿ, ಒಂದ್ ನಾಲ್ಕು ರೊಕ್ಕ ಕೈಯಾಗ ಹಿಡ್ಕೋತೇನ್ರಿ.
ರೊಕ್ಕ
ಎದಕ್ ಹೊಡ್ಯಾಕತ್ತೀರಿ ಅಂಕಲ್? ಸೀದಾ ಮಾತಾಡಕತ್ತೇನಿಲ್ರಿ, ಸೀದಾ ಮಾತಾಡ್ರಿ.
ನಂಗೆ ಸಿದ ಅಂತಿ?
ಅಂಕಲ್ ನಾ ಕೆಲ್ಸ ಕೇಳಾಕ್ ಬಂದೇನ್ರಿ, ಹಂಗ್ಯಾಕ?
ನಾ ಏನು ಹೇಳತ್ತೀನಿ, ಅವ್ನು ಉಸಾಬರಿ ಬಿಡು. ನಿಂದ ನೀ ಕೆಲಸ ಮಾಡೋ ಹೌದಲ್ಲ, ನೀ ಬೇರೆ ಕಡೆ ಮಾಡ್ಕೊಂಡು ಹೋಗ.
ಹಾ ನಿಮ್ ಕಡೆ ಇದ್ರ ನೋಡ್ರಿ ಅಂಕಲ್.
ಬೇಡ ಬೇಡ, ನಮ್ಮ ಕಡೆ ಇಲ್ಲ, ಏನು ಕೆಲಸ ಇಲ್ಲ. ಅವ್ನ ದೋಸ್ತಿ ಮಾತ್ರ ಬಿಡು, ಇಲ್ಲ ಅಂದ್ ನೋಡಿ ಮತ್ತೆ ಬೇರೆದಾಗ್ತಿದ್ದು. ನಾ ಮೊದಲೇ ಹೇಳಾಕ್ತೀನಿ,
ಏನ್ ಬ್ಯಾರೆದಾಕೈತ್ರಿ, ಏನ್ ಬ್ಯಾರೆದಾಕೈತಿ ಅಂಕಲ್?
ನಿನ್ನ ಜೊತೆ ಅಡ್ಡಾಡಿ ಅಡ್ಡಾಡಿ ಪಾಲ್ತು ಆಗ್ಯಾನ ಅವ. ನಾ ಮೊದಲೇ ಹೇಳಾಕ್ತೀನಿ, ನನ್ನ ತಲೆ ಕೆಡ್ಸಕ್ಕೆ ಹೋಗ್ಬೇಡ.
ಅಂಕಲ್ ನಾ ಅಲ್ರಿ, ನಾ ಹೇಳೋದ್ ಮಾತ್ರ ಒಂದ್ ಅರ್ಥ ಮಾಡ್ಕೋತೀರಿ ಸ್ವಲ್ಪ.
ಏ ನಾ ಬ್ಯಾಡ ಬ್ಯಾಡ ಓಪ, ನಿಂದು ಅರ್ಥ ಮಾಡ್ಕೋದೋ ಬೇಡ ನಂಗೆ.
ಅಲ್ರಿ, ನಾವು ಸ್ವಲ್ಪ ನಿಮ್ ಕಾಲ್ ಬೀಳ್ತೇನ್ರಿ, ಕೆಲ್ಸ ಇದ್ರ ನೋಡ್ರಿ ಪ್ಲೀಸ್ ರೀ.
ಕಾಲ್ ಗಿಲ್ ಬಿಡಾಕ ಹೋಗ್ಬೇಡ. ನಾ ಏನು ಹೇಳಾಕ್ತೀನಿ ಒಂದ ಮಾತು, ಅವ್ನ ದೋಸ್ತಿ ಬಿಡ, ನೀ ಹೋಗಿ ಬೇರೆ ಕಡೆ ಮಾಡು ನಡಿ.
ನೋಡ್ರಿ ಅಂಕಲ್, ವಿಚಾರ ಮಾಡ್ರಿ.
ಏನು ವಿಚಾರ ಮಾಡ್ಬೇಕ್ಲಿ?
ಮನ್ಯಾಗ ಜಗಳ ಮಾಡಿ ಬಂದೇನ್ರಿ ನಾ, ಕೆಲಸ ಮಾಡ್ತೇನೆ ಅಂತ ಹೇಳಿ.
ಮತ್ತು ಮಾಡೋಕೆ ಬೇರೆ ಕಡೆ, ನನ್ನ ಕಡೆ ಎಲ್ಲೇ ಹೋದ ಎದಕ್ಕೆ ಬಂದಿ?
ನಿಮ್ ಮಿಸ್ತ್ರಿ ಹೌದಿಲ್ರಿ?
ಏ ನಿಂಗೆ ನಾ ಕರ್ಕೊಂಡೆ ಆತ್ ತಗೋ, ನನ್ನ ಕೆಲಸನ ಅಲ್ಲೇ ಮುಗ್ದ ಹೋಗ್ತೈತಿ.
ನೀವು ಕೊಡುದಿಲ್ಲಲ್ರಿ?
ಇಲ್ಲ ಇಲ್ಲ ಇಲ್ಲೋ.
ಕೊಡುದಿಲ್ಲಲ್ರಿ? ನೋಡಂತ್ರಿ, ನಮ್ದು ನಿಮ್ಗ ಹೊಡ್ಯಾಕತ್ತೇನ್ರಿ, ನಿಮ್ಗ.
ಚುಟ್ಗಿ ಯಾರಿಗೆ ಹೊಡಾಕ್ತಿಲಿ? ಹಂಗೆ ಹೊಡಿತಿ, ನಂಗೆ ಹೊಡಿತಿ ಚುಟ್ಗಿ? ಯಾರು ನಾನು?
ನಮ್ ದೋಸ್ತನಪ್ಪ ಅಂತೇಳಿ ಬಿಟ್ಟೇನ್ರಿ ನಿಮ್ಗ.
ಇಲ್ಲಂದ್ರೆ
ಇಲ್ಲಂತ್ರ ಈ ಹೊಟ್ಟಿ ಕಾಣಕತ್ರಿ, ಹೊಟ್ಟಿನ ಹೊಡಿತಿದ್ದೆ ರೀ.
ಹೊಟ್ಟೆ ಮಠ ಬಾಳಕ್ ಹೋಗ್ಬಳ್ಳಿ.
ಏನ್ ಮಾಡ್ತೀರಿ, ಏನ್ ಮಾಡ್ತೀರಿ?
ಏ ನಿಮ್ಮ ಮನೇದು ಊಟ ಹಾಕ್ತೀನಿ ನಂಗೆ. ಹಾಂ ನಾಟಕ ಮಾಡಕತ್ತಿ?
ಇಲ್ರಿ ಅಂಕಲ್, ತಪ್ಪಾತ್ರಿ, ಸಾರಿ.
ಅವ್ನು ನಮ್ಮ ಮಗದ ದೋಸ್ತ ಅದಿ ಅಂತ ಬಿಟ್ಟಿನಿ ನಿಂಗೆ, ಇಲ್ಲ ನೋಡಿ ಮತ್ತೆ.
ನಾನು ನಮ್ ದೋಸ್ತನಪ್ಪ ಅಂತೇಳಿ ಬಿಟ್ಟೇನ್ರಿ ನಿಮ್ಗೆ.
ಏ ಹೋಗ್ಲಿ ಯಾಕೆ?
ಏ ಕೆಲ್ಸ ಐತೋ ಇಲ್ರಿ ಅಷ್ಟ ಇಲ್ರಿ, ಅಡ್ಡ ಶಟ್ ಹಾಕ್ ಹೋಗ್ಬೇಡ್ರಿ ಅಂಕಲ್, ಹೊಡ್ಯಾಕ್ ಹೋಗ್ಬೇಡ್ರಿ.
ಏ ನಳ್ಳೆ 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 ಬಂದಿಗಿಂದ ನೋಡಿ ಇನ್ನೊಂದು ಸಲ ಇಲ್ಲೇ
ಬರುದಿಲ್ಲ ತಗೋರಿ, ಬರುದಿಲ್ಲ,
ಅವನ ದೋಸ್ತಿ ಮಾಡಿದ್ರೂ ಐತಿ ನಿಂದ.
ಮಾಡುದಿಲ್ಲ ತಗೋರಿ.
ರೈಟ್.
ಹೋಗ್ರಿ ಹೋಗ್ರಿ.
ಏ ನಮ್ಮ ಮನೆಗೆ ನಂಗೆ ಹೋಗಂತಿ ನಳ್ಳಿ, ನೀ ಬಂದಿ ನಡಿಯ.
ಏ ಹೋಗ್ರಿ, ಸಣ್ಣ ಅದ್ರಿ. Hello baby.
Baby baby ಅಂತ ಫಾಲ್ತು ಸುಳ. ಏ ಹೋಗ್ಲಿ ಹೋಗೆ, ಬಂದೆ ಅಂದ ನೋಡಿಲ್ಲಿ ಬೇಬಿ ಇಷ್ಟ ಅದಾರ ಬೇಬಿ ಅಂತ ಈಗ ಹೋಗ್ಲಿ.
ಅಣ್ಣಾರ ಏನಾರ ತಿನ್ನಾಕ ಐತೇನ್ರಿ?
ಐತ್ ನೋಡ್ರಿ, ರೈಸ್ ಐತಿ.
ಐತೇನ್ರಿ?
ಹಾಂ, ರೈಸ್ ಅಷ್ಟೈತೆ ನೋಡ್ರಿ.
ಆದ್ರ ಅಣ್ಣಾರ
ತಿನ್ನು ಹಿಂದಾಡ್ ನೋಡೋಣ.
ಅಲ್ರಿ ಅಂಕಲ್.
ತಿನ್ನು ಮೊದಲ, ಹಿಂದಾಡ್ ನೋಡೋಣ. ಅಪ್ಪಿ, ರೊಕ್ಕ ಕೊಡ್ಲ?
ಏನಾತ್ರಿ ಅಂಕಲ್? ರೊಕ್ಕ ಇಲ್ರಿ.
ರೊಕ್ಕ ಇಲ್ಲ.
ಮತ್ತ ಆಗಲಿಂತ್ರ ಹೇಳತ್ತೀನ್ರಿ ನಿಮ್ಗ, ನೀವ್ ಕೇಳವಲ್ರಿ.
ಬಾ ಈ ಕಡೆ.
ಹಾಕ್ ಕೊಟ್ರಿ ರೈಸ್.
ಹಾಂ, ಬಾ ಈಗ.
ಎಲ್ಲಿರಿ?
ಬಾಳೆ ತೊಳಿ ನೋಡಿ.
ಏ ಬಾಂಡೆ ಹೋಗ್ರಿಪ್ಪ.
ನೀ ತಿನ್ನು ಇಲ್ಲ?
ಏನ್ ತಿಂದೇನ್ರಿ?
ನೀ ತಿಂದ್ರ ಬಾಳೆ ತೊಳಿ ಇಲ್ಲ.
ಅಯ್ಯ ಇಲ್ರಿ ಅಂಕಲ್.
ನೀ ರೊಕ್ಕ ಅಂತ ಹೇಳಿ ತಗೋ ಮಗಳ, ಬಾಳೆ ತೊಳಿ ನೋಡಿ.
ಅವನ ಸ್ವಲ್ಪ ರೈಸ್ ತಿನ್ನೋದಿರ್ಲಿ, ಬಾಂಡೆ ಗಿಂಡೆ ಎಲ್ಲಾ ತೊಳಿಬೇಕು ನೋಡ್ ನಾ ಇಲ್ಲಿ.
ಏ ತಗೊಲೆ, ಇದು ತೊಳಿಬೇಕಂತ ನೋಡ.
ಏನು ಇದು?
ಹಾ.
ಏ ಹೋಗ್ಲಿ, ಹೋಗ್ ತಗೊಂಡೋಗ.
ಏ ತಡ್ಲೆ, ಮಾಲಕ್ ಮುಂದೆ ಹೇಳ್ತೇನೆ ತಡಿ. ಮಾಲಕ್.
ಏನ್ ತಗೋ, ಏ ಬಾ, ತೊಳಾಕತ್ತನ್ ಬಾ, ತೊಳಾಕತ್ತನ್ ಬಾ. ಅವನವನ ಸುಮ್ಮನೆ ಮನಿ ಹೋಗುದ ಚಲೋ ಅಲ್ಲಿ ಲೇಪ ಇದು.